ತೆರದಾಳ್ ಪಟ್ಟಣದಲ್ಲಿ ವೇತನಕ್ಕಾಗಿ ಪೌರ ಕಾರ್ಮಿಕರಿಂದ ಕಚೇರಿ ಮುಂದೆ ಕಳೆದ 2 ದಿನಗಳಿಂದ ಧರಣಿ. ಕಳೆದ 4 ತಿಂಗಳಿಂದ ವೇತನ ನೀಡದೆ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ. ದೀಪಾವಳಿ ಹಬ್ಬದ ಸಮಯದಲ್ಲೂ ಸಹ ವೇತನ ನೀಡದಿರುವುದರಿಂದ ಸ್ನೇಹಿತರ ಸಂಬಂಧಿಕರ ಬಳಿ ಸಾಲ ಪಡೆದು ಹಬ್ಬ ಮಾಡಿದ್ದೇವೆ. ಊರಿನಲ್ಲಿ ಸ್ವಚ್ಛತಾ ಕೆಲಸ ಮಾಡುವ ನಮ್ಮ ಜೀವನವೇ ಬೀದಿಗೆ ಬಂದಂತಾಗಿದೆ ಎಂದು ಪೌರ ಕಾರ್ಮಿಕರು ಅಳಲು ತೋಡಿಕೊಂಡಿದ್ದಾರೆ. ಒಟ್ಟು 32 ಜನ ಪೌರ ಕಾರ್ಮಿಕರು ಧರಣಿ ಮಾಡುತ್ತಿದ್ದಾರೆ. ಈ ಧರಣಿಯಿಂದ ಊರಲ್ಲಿ ಸ್ವಚ್ಛತೆ ಇಲ್ಲದೆ ರಸ್ತೆ ತುಂಬ ಕಸ ಇದ್ದು ಜನ ಓಡಾಡಲು ತೊಂದರೆಯಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ವೇತನ ನೀಡಿ ಸಮಸ್ಯೆ ಪರಿಹರಿಸಲಿ ಎಂದು ಒತ್ತಾಯಿಸುತ್ತಿದ್ದಾರೆ. ಧರಣಿ ನಿರತ ಕಾರ್ಮಿಕರನ್ನು ಭೇಟಿ ಮಾಡಿದ ಬಿಜೆಪಿ ಶಾಸಕ ಸಿದ್ದು ಸವದಿ, ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿಯಾಗಿದೆ. ಈ ಗ್ಯಾರಂಟಿ ಯೋಜನೆಗಳಿಂದ ವೇತನ ಇಲ್ಲದೆ ಪೌರ ಕಾರ್ಮಿಕರು ಬದುಕು ದುಸ್ತರವಾಗಿದೆ. ನಿಮ್ಮ ಸಮಸ್ಯೆ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸುತ್ತೇನೆ ಎಂದು ಹೇಳಿದರು.
ನನ್ನ ಹೆಸರು ದಯಾನಂದ್ ಮಾಂಗ್ರೆ. ನಾನು ಪುರಸಭೆ ಕಾರ್ಯಾಲಯ ತೆರಾಳದಲ್ಲಿ ಪೌರಕರಾಗಿ ಕೆಲಸ ಮಾಡ್ತೇನೆ ರೀ. ನಮಗೆ 4 ತಿಂಗಳಿಂದ ಪಗಾರ ಇಲ್ಲ ರೀ. ಮತ್ತು 21 ದಿವ್ಸದ್ದು ಪಗಾರ ಕೊಟ್ಟಿಲ್ಲ ರೀ, 15 ದಿವ್ಸದ್ದು ಕೊಟ್ಟಿಲ್ಲ ರೀ, ಸಂಕಷ್ಟ ಭತ್ಯೆ ಕೊಟ್ಟಿಲ್ಲ ರೀ, 17% ಹಳಿ ಬಾಕಿ ಕೊಟ್ಟಿಲ್ಲ ರೀ, ಮತ್ತು NPS ತೊಟ್ಟಿ ತುಂಬಿಲ್ಲ ರೀ ಅದನ್ನೂ ರೀ. ಅಂದ್ರೆ ರೀ ನಾವು ಪರ್ಮಿಟ್ ಆಗೈತೆ 2022ರಾಗ ರೀ. 22ರ ಪರ್ಮಿಟ್ ಆಗಿ 15 ನಮಗೂ 9 ತಿಂಗಳು ಸರ್ಕಾರ ಪೇಮೆಂಟ್ ಕೊಟ್ಟಿತ್ತು ರೀ. ಇನ್ನು ಉಳ್ದ ಏನು ಮಾಡ್ತೀರಿ ಸರ್ಕಾರ ಏನು ಮಾಡೈತ್ರಿ, ಸ್ಥಳೀಯ ಸಂಸ್ಥೆಯಲ್ಲಿ ಕೊಡತ್ತ ಸರ್ಕಾರ ಆದೇಶ ಮಾಡೈತ್ರಿ. ಆಯ್ತಾಗ್ರಿ ಸರ್ಗಳು ಕೇಳಂತ ಇಲ್ಪ ನಿಮ್ಮದು ಸ್ಥಳೀಯ ಸಂಸ್ಥೆಯಲ್ಲಿ ಪಗಾರ ಕೊಡ್ಬೇಕಂತ ಆದೇಶ ಆಗೈತಿ, ಅದಕ್ಕೆ ನಮ್ಮ ಪೇಮೆಂಟಲ್ಲಿ ನಿಮ್ಗೆ ಕೊಡೋಕ್ಕಾಗಲ್ಲ ಸರ್ಗಳು ಹೇಳ್ತಾರೆ. ಮತ್ತು ಈಗ 4 ತಿಂಗಳಾತು ಚಾಲ್ತಿ ಐತೆ ನಮ್ದು ಪಗಾರ ಇಲ್ರಿ. ಮತ್ತು ಸರ್ಗಳು ನಾವು ನೋಡ್ಬೇಕು ರೀ, ಪಾಪ ಅವ್ರಿಗೆ ರೀ ಇಲ್ಲಿ ಕೊಡ್ಬೇಕಂದ್ರೆ ರೀ ಸ್ಥಳೀಯ ಸಂಸ್ಥೆಯಲ್ಲಿ ಅಷ್ಟು ಇನ್ಕಮ್ ಇಲ್ಲ ಅಂತಾರೆ ಸರ್ಗಳು ರೀ. ನಮ್ಗೆ ಸರ್ಕಾರಕ್ಕೆ ನೀವು ಏನು ಹೇಳ್ಬೇಕಂದ್ರೆ ಸರ್, ನೀವು ದಯಮಾಡಿ ಹೇಳ್ತೀನಿ ಎಲ್ಲರೂ ನಿಮ್ಗೆ ರೀ, ನಮಗೆ ಸ್ಥಳೀಯ ಸಂಸ್ಥೆ ಕೈ ಬಿಟ್ಟು ಸರ್ಕಾರದ ಏನಂತ ಅನುದಾನದಲ್ಲಿ ನಮಗೆ ಪೇಮೆಂಟ್ ಮಾಡಬೇಕೆಂದು ನಾ ಕೈ ಮುಗಿದು ಕೇಳ್ಕೊತೇನೆ ಸರ್.
ಸ್ಟೇಟ್ಮೆಂಟ್ ಮತ್ತೇನ್ ಬೇಕು? ನಾವು ಪೇಪರ್ ಸ್ಟೇಟ್ಮೆಂಟ್ ಸಲುವಾಗಿ ನಿಮ್ಗೆ ಅನುಕೂಲ ಮಾಡತ್ತೀವಿ. ಮತ್ತು ರಾಜ್ಯಾಧ್ಯಕ್ಷ ಸೋಮವಾರ ಬರ್ತಾನೋ, ಜಿಲ್ಲಾಧ್ಯಕ್ಷ ನಾಡ್ದು ಬರ್ತಾನಂದ್ರೆ ನಿಮ್ಮ ಕ್ವಾಲಿಟಿ ಕಳ್ಕೊತೀರಿ. ಸ್ಟೇಟ್ಮೆಂಟ್ ಕೊಡ್ರಿ, ಮತ್ತೆ 2 ತಾಸು ಕುಂಡ್ರಿ. ನಮ್ಮ ಪ್ರಯತ್ನ ಸರ್ಕಾರದ ವಿರುದ್ಧ ಐತಿ.
ನೋಡಿ ಮುಗಿಸ್ಬಿಡ್ರಿ,
ಸಾಯಂಕಾಲದಾಗ ಕೂತ್ ಮುಗಿಸ್ರಿ. ಮತ್ತೆ ಸೋಮವಾರ ಅವ್ರು ಬಂದಾಗ ಏನೈತಿ, ನಾವು ಚಾಲೂನೇ ಮಾಡಿಲ್ಲ ಅಂತ ಹೇಳ್ರಿ.
ಮುಗಿಸ್ಬಿಡ್ರಿ. ಈಗಂತೂ ಮುಗೀತ. ಇವತ್ತು ಸಾಯಂಕಾಲ ಕುಂಡ್ರಿ, ಮುಗಿಸ್ಬಿಡ್ರಿ. ನಾಳೆ ಡ್ಯೂಟಿಗೆ ಹತ್ರಿ. ಮತ್ತೆ ಏನೈತ್ಲೆ ಸಾಹೇಬ್ರು ಮಾತಾಡ್ತಾರ, ಆ ಟೈಮ್ ನೀವು ಹೋಗ್ತೀರಿ ಅಲ್ಲಿ.
ಸರ್, ನಂದು ಏನು ಹೇಳೋದಿಲ್ಲ.
ಕಾರ್ಮಿಕರದೇನು ಮೊದಲ ಸರ್ಕಾರ ಕೊಡ್ತಿತ್ತು ಖಜಾನೆಯಿಂದ ನೇರವಾಗಿ ಪರ್ಮನೆಂಟ್ ಆದವ್ರಿಗೆ. ಈಗ ಮತ್ತೆ ಸರ್ಕಾರ ರೀಆರ್ಡರ್ ಮಾಡಿ ಜನರಲ್ ಫಂಡ್ನ್ಯಾಗ ಕೊಡ್ಬೇಕನ್ನುವಂಥದ್ದನ್ನ ಆರ್ಡರ್ ಮಾಡಿದ್ರೆ ಜನರಲ್ ಫಂಡ್ನ್ಯಾಗ ಇರೋದ ಅಷ್ಟು ದುಡ್ಡು ನಮಗೆ ಎಮರ್ಜೆನ್ಸಿ ಕೆಲಸ ಮಾಡಕ್ಕೆ, ನಳ ಕಟ್ಟಾದ್ರೆ ಲೈಟ್ ಹಾಕ್ಲಾಕ ಅದನ್ನು ಕೊಟ್ರೂ ಸಹಿತ ಇವರಿಗೆ ಆ ಪರ್ಮನೆಂಟ್ ಇದ್ದವ್ರಿಗೆ ಪಗಾರ ಕೊಡೋಕೆ ಆಗೋದಿಲ್ಲ PKಗಳಿಗೆ. ಆದ್ದರಿಂದ ಇದನ್ನು ಮುಖ್ಯಮಂತ್ರಿ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತಂದ ನೀವು ಮೊದಲೇ ಹೆಂಗಿತ್ತು ಸಿಸ್ಟಮ್, ಹಿಂದಿನ ಸರ್ಕಾರ ಹೆಂಗೆ ನಿಮ್ಮ ಖಜಾನೆಯಿಂದ ನೇರವಾಗಿ ಗೌರ್ಮೆಂಟಿಂದ ಕೊಡ್ತೀರಿ, ಆ ರೀತಿ ಕೊಡ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ ಹೌಸ್ನ್ಯಾಗ.
KA ಕನ್ನಡ news, ನಮ್ಮ ಕನ್ನಡಿಗರ ಧ್ವನಿ.